ಅಪ್ಪು 5 ದಿನದಲ್ಲಿ appu movie ಗಳಿಸಿದ್ದಷ್ಟು, ರೀ ರಿಲೀಸ್ನಲ್ಲಿ ಕಲೆಕ್ಷನ್ ಹೇಗಿದೆ? ಅಪ್ಪು ಮತ್ತೆ ಬಾಕ್ಸ್ ಆಫೀಸ್ ಶೇಕ್ ಮಾಡಿದ್ದಾರೆ. 23 ವರ್ಷಗಳ ನಂತರ puneeth rajkumar ಅವರ 50ನೇ ಹುಟ್ಟುಹಬ್ಬದ ಪ್ರಯುಕ್ತ ಮರು ಬಿಡುಗಡೆಯಾದಂಥ ಅಪ್ಪು ಸಿನಿಮಾ ಭರ್ಜರಿ ಪ್ರದರ್ಶನ ಕಾಣ್ತಾ ಇದೆ. appu movie ಮಾರ್ಚ್ 14ರಂದು ಥಿಯೇಟರ್ಗಳಲ್ಲಿ ಮರು ಬಿಡುಗಡೆಯಾಯಿತು. ಸೊ ಅಪ್ಪು ಸಿನಿಮಾ ರೀ ರಿಲೀಸ್ಗೆ ಭರ್ಜರಿ ರೆಸ್ಪಾನ್ಸ್ ಬಂದಿದೆ. ಬಹಳಷ್ಟು ಜನರು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿದ್ದಾರೆ. puneeth rajkumar ಅವರ ಸಿನಿಮಾವನ್ನು ಮತ್ತೆ ಬಿಗ್ ಸ್ಕ್ರೀನಲ್ಲಿ ನೋಡಿ ಅಭಿಮಾನಿಗಳು ಫುಲ್ ಖುಷಿಯಾಗಿದ್ದಾರೆ. ಸೆಲೆಬ್ರಿಟಿಗಳು ಕೂಡ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿದ್ದಾರೆ. ಈ ಬೆಂಗಳೂರಿನ ಕೆಜಿ ರಸ್ತೆಯಲ್ಲಿರುವಂಥ ನರ್ತಕಿ ಚಿತ್ರಮಂದಿರದಲ್ಲಿ 4 ಶೋಗಳಿಗೆ ಟಿಕೆಟ್ಗಳು ರೀ ರಿಲೀಸ್ಗೆ ಮೊದಲೇ ಮಾರಾಟ ಆಗಿವೆ. ಅಪ್ಪು ಅವರನ್ನು ತೆರೆಯ ಮೇಲೆ ಮತ್ತೊಮ್ಮೆ ಕಣ್ತುಂಬಿಕೊಳ್ಳಲು ಅಭಿಮಾನಿಗಳು ಉತ್ಸುಕರಾಗಿದ್ದರು ಮತ್ತು ಅದೇ ಕಾರಣದಿಂದ ಸಿನಿಮಾ ರಿಲೀಸ್ ಆದಾಗ ಪ್ರೇಕ್ಷಕರಿಂದ ಭರ್ಜರಿ ರೆಸ್ಪಾನ್ಸ್ ಕೂಡ ಸಿಕ್ಕಿದೆ. ಇನ್ನು ನಟಿ ರಕ್ಷಿತಾ ಪ್ರೇಮ್ ಅವರು ವೀರೇಶ್ ಚಿತ್ರಮಂದಿರದಲ್ಲಿ ಅಪ್ಪು ಚಿತ್ರ ವೀಕ್ಷಿಸಿದ್ದಾರೆ. ನಟಿ ರಮ್ಯಾ ಅವರು ಭಾನುವಾರ ನರ್ತಕಿ ಚಿತ್ರಮಂದಿರದಲ್ಲಿ ಸಂಜೆ 4:30 ಶೋಗೆ ಆಗಮಿಸಿ ಸಿನಿಮಾ ನೋಡಿದರು. ಇನ್ನು ಮಾಗಡಿ ರಸ್ತೆಯ ವೀರೇಶ್ ಚಿತ್ರಮಂದಿರದಲ್ಲಿ 5 ಶೋಗಳು ಮನೆ ತುಂಬಿ ಪ್ರದರ್ಶನ ಕಂಡಿವೆ. ಇನ್ನು ಅಪ್ಪು ಅವರ ಕಟೌಟ್ಗಳಿಗೆ ಹಾಲು ಹಾಕಿ, ಹಾರ ಹಾಕಿ ಅಭಿಮಾನಿಗಳು ಸಂಭ್ರಮ ಮಾಡಿದರು. ಇನ್ನು ಚಿತ್ರ 5 ದಿನಗಳಲ್ಲಿ 2 ಕೋಟಿ ರೂಪಾಯಿ ಸಂಗ್ರಹಿಸಿದೆ. ಈ ವಾರದ ಅಂತ್ಯದ ವೇಳೆಗೆ 3 ಕೋಟಿ ರೂಪಾಯಿವರೆಗೂ ಹೆಚ್ಚು ಕಲೆಕ್ಷನ್ ಮಾಡುವಂಥ ನಿರೀಕ್ಷೆ ಇದೆ. ಈ ಯಶಸ್ಸಿನಿಂದ ಚಿತ್ರವನ್ನು ವಿದೇಶಗಳಲ್ಲಿ ಬಿಡುಗಡೆ ಮಾಡಲು ತಯಾರಿ ನಡೆಸಲಾಗ್ತಾ ಇದೆ. ಈ ತಿಂಗಳ ಅಂತ್ಯದ ವೇಳೆಗೆ ವಿದೇಶದಲ್ಲಿರುವಂಥ ಅಭಿಮಾನಿಗಳು ಕೂಡ ಅಪ್ಪು ಸಿನಿಮಾ ವೀಕ್ಷಿಸಬಹುದು ಅಂತ ಹೇಳಲಾಗ್ತಾ ಇದೆ. ಇನ್ನು puneeth rajkumar ಅವರ ನಟನೆಯ ಅಪ್ಪು ಚಿತ್ರವನ್ನು ಪೂರಿ ಜಗನ್ನಾಥ್ ಅವರು ನಿರ್ದೇಶನ ಮಾಡಿದ್ರು. ಪೂರಿ ಜಗನ್ನಾಥ್ ಅವರೇ ಚಿತ್ರಕ್ಕೆ ಕತೆ ಬರೆದಿದ್ದರು. ಅಪ್ಪು ಚಿತ್ರದ 100ನೇ ದಿನದ ಸಂಭ್ರಮಕ್ಕೆ ರಜನಿಕಾಂತ್ ಬಂದಿದ್ದರು. ಬಂದು ಪುನೀತ್ಗೆ ಶೀಲ್ಡ್ ಕೊಟ್ಟರು. ಅಪ್ಪು ಅವ್ರಿಗೆ ತೆರೆಯ ಮೇಲೆ ಕಿರೀಟ ಇಟ್ಟು, ತಲೆ ಮೇಲೆ ಕಿರೀಟ ಇಟ್ಟು ಗೌರವಿಸಿದರು. ಈ ಸಂಭ್ರಮದ ಮುಂಚೆನೇ ರಜನಿಕಾಂತ್ ಈ ಚಿತ್ರವನ್ನು ನೋಡಿದ್ರು. ನೋಡಿ ಕನ್ನಡಕ್ಕೆ ಸಿಂಹದ ಮರಿ ಬಂದಿದೆ ಅಂತ ಕೂಡ ಬಣ್ಣಿಸಿದರು. ಈ ಚಿತ್ರ ರಿಲೀಸ್ ಆದ ಮೊದಲ ದಿನವೇ ಬ್ಲಾಕಲ್ಲಿಯೇ ಟಿಕೆಟ್ ಸೇಲ್ ಆಗಿದ್ದು 200 ಮತ್ತು 300 ರೂಪಾಯಿವರೆಗೂ ಕೊಟ್ಟು ಜನ ಸಿನಿಮಾ ನೋಡಿದರು. puneeth rajkumar ಅವರ ಕ್ರೇಜ್ ಬೇರೆಯೇ ಇತ್ತು. ಅದು ಅಪ್ಪು ಸಿನಿಮಾ ರಿಲೀಸ್ ಆದಾಗ ಮತ್ತೊಂದು ರೂಪ ಪಡೆದುಕೊಂಡಿತ್ತು. ಅಣ್ಣವರ ಮಗನ ಮೊದಲ ಸಿನಿಮಾ ಅನ್ನುವ ಸೆಳೆತವೂ ಕೂಡ ಇತ್ತು. ಇನ್ನು ಪುನೀತ್ ನಾಯಕನಾಗಿರುವಂಥ ಮೊದಲ ಚಿತ್ರ ಅನ್ನುವಂಥ ಕುತೂಹಲ ಕೂಡ ಆವಾಗ ಇತ್ತು. ಇನ್ನು ಅಪ್ಪು ಸಿನಿಮಾ ಬಂದಾಗ ಆನ್ಲೈನ್ ಬುಕ್ಕಿಂಗ್ ಅಂತ ಏನೂ ಇರಲಿಲ್ಲ. ಥಿಯೇಟ್ರಿಗೆ ಬಂದೇ ಜನ ಟಿಕೆಟ್ ತೆಗೆದುಕೊಳ್ಳಬೇಕಿತ್ತು. ಇನ್ನು ಬೆಂಗಳೂರಿನ ಅಂದಿನ ಥಿಯೇಟರ್ ಒಂದರಲ್ಲಿ ಬಾಲ್ಕನಿ ಟಿಕೆಟ್ ದರ 23 ರೂಪಾಯಿ ಇತ್ತು.